Hello friends, welcome to our YouTube channel. ನೋಡಿ, ನಾನು ಕಳೆದ ಕೆಲವು ದಿನಗಳಿಂದ ಸುಪ್ರೀಂ ಕೋರ್ಟಿನ ಲ್ಯಾಂಡ್ಮಾರ್ಕ್ ಜಜ್ಮೆಂಟ್ಸ್ಗಳ ಬಗ್ಗೆ ವಿಡಿಯೋಗಳನ್ನ ಮಾಡಿದ್ದೀನಿ. ಅದನ್ನು ಭಾಳ ಜನ ನೋಡಿದ್ದೀರಿ, ಇಷ್ಟಪಟ್ಟಿದ್ದೀರಿ, ಕಮೆಂಟ್ ಹಾಕಿದ್ದೀರಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಕೂಡ ಶೇರ್ ಮಾಡಿದ್ದೀನಿ ಅಂತ ಈವನ್ ನನಗೆ ಕಾಂಟ್ಯಾಕ್ಟ್ ಮಾಡಿ ಕೂಡ ಹೇಳಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಈ ದೇಶದೊಳಗೆ ಬದುಕಲಿಕ್ಕೆ ಈ ದೇಶದ ಸಂವಿಧಾನವನ್ನು ನಮಗೆ ಪ್ರತಿಯೊಂದು ಹಕ್ಕನ್ನು ಕೂಡ ಏನು ಕೊಟ್ಟಿದೆ ಅದ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ, ಈ ದೇಶದ ಈ ನೆಲದ ಕಾನೂನುಗಳನ್ನು ತಿಳಿದುಕೊಳ್ಳಿಕ್ಕೆ ಆ್ಯಂಡ್ ಇವುಗಳನ್ನು ತಿಳಿದುಕೊಂಡಾಗ ನಮ್ಮ ಜೀವನ ಬೆಟರ್ ಆಗುತ್ತೆ ಆ್ಯಂಡ್ ಕಾಂಪಿಟೇಟಿವ್ ಎಕ್ಸಾಮ್ ಒಳಗೂ ಕೂಡ ಇವು ಡೆಫಿನೆಟ್ಲಿ ನಮಗೆ ಹೆಲ್ಪ್ ಆಗ್ತವೆ. ನಾನು ಪರ್ಟಿಕ್ಯುಲರ್ಲಿ ಈ ವಿಡಿಯೋ ಮಾಡೋದು ಉದ್ದೇಶ ಏನು ಅಂದರೆ, ಇತ್ತೀಚೆಗೆ ಧಾರವಾಡದೊಳಗೆ ವಿದ್ಯಾರ್ಥಿಗಳ ಪ್ರತಿಭಟನೆ ಒಂದು ನಡೆದಿತ್ತು. ಆ್ಯಂಡ್ ಡೆಫಿನೆಟ್ಲಿ ಈ ಒಂದು ಕರೆಂಟ್ಲಿ 2025ರಲ್ಲಿ ಇರುವಂಥ ಸರ್ಕಾರ ವಿದ್ಯಾರ್ಥಿಗಳಿಗೆ ಚುನಾವಣೆಗಿಂತ ಮುಂಚೆ ಮ್ಯಾನಿಫೆಸ್ಟೋದೊಳಗೆ ಹೇಳಿದೆ ಖಾಲಿ ಇರುವಂಥ ಹುದ್ದೆಗಳನ್ನು ತುಂಬ್ಕೋತೀವಿ ಅಂತ. ಕಳೆದ ಕೆಲವು ವರ್ಷಗಳಿಂದ ಯಾವುದೇ ಕಾಲ್ಫಾರ್ಮ್ಗಳು ಆಗದೇ ಇರೋದ್ರಿಂದ ವಿದ್ಯಾರ್ಥಿಗಳು ಕಾಲ್ಫಾರ್ಮನ್ನು ಮಾಡಿ ಅಂಥೇಳಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾಯಿದ್ರು. ನೋ ಡೌಟ್ ಇನ್ that, ಶಾಂತಿಯುತವಾಗಿ ಪ್ರತಿಭಟನೆ ಮಾಡಲಿಕ್ಕೆ ಯಾರ್ದು ಪರ್ಮಿಷನ್ ತೆಗೆದುಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಆ್ಯಂಡ್ ಶಾಂತಿಯುತವಾಗಿ ಪ್ರತಿಭಟನೆ ಮಾಡುವಂಥ ಹಕ್ಕು ಭಾರತ ಸಂವಿಧಾನನೇ Article 19(1)(b) ಒಳಗೆ ನಮಗೆ ನೀಡುತ್ತೆ ಗೈಸ್. ಸೊ ಇದರ ರಿಲೇಟೆಡ್ ಅವತ್ತು ವಿದ್ಯಾರ್ಥಿಗಳನ್ನು ಬೈದು ಓಡಿಸಲಾಗಿದೆ, ವಿದ್ಯಾರ್ಥಿಗಳನ್ನು ಅರೆಸ್ಟ್ ಮಾಡಲಾಗಿದೆ, ಅದು ತಪ್ಪು. ಓಕೆ, ಸೊ ಆದ್ದರಿಂದ ಈ ಒಂದು ಪ್ರಕರಣ ಕುರಿತಂತೆ ಒಂದು ಸುಪ್ರೀಂ ಕೋರ್ಟಿನ ಮಹತ್ವದ್ದಾದಂಥ ಜಜ್ಮೆಂಟ್ ಇದೆ. ಸೊ ಆ ಜಜ್ಮೆಂಟ್ ಹೆಸರೇ ರಾಮಲೀಲಾ ಮೈದಾನ ಘಟನೆ ವರ್ಸಸ್ ಗೃಹ ಕಾರ್ಯದರ್ಶಿ ಭಾರತ ಮತ್ತು ಇತರರು. 2012ರೊಳಗೆ ಸುಪ್ರೀಂ ಕೋರ್ಟ್ ಈ ತೀರ್ಪನ್ನು ಕೊಡುವುದರ ಮೂಲಕ ಒಂದು ಐತಿಹಾಸಿಕವಾದಂಥ ಹಕ್ಕುಗಳು, ಅಂದರೆ ಈ ದೇಶದೊಳಗೆ ವಿದ್ಯಾರ್ಥಿಗಳಾಗಲಿ, ಸಾಮಾನ್ಯ ಜನ ಆಗಲಿ, ಸರ್ಕಾರದ ವಿರುದ್ಧ ಆಗಲಿ ಅಥವಾ ಅವರಿಗಾಗ್ತಾ ಇರುವಂಥ ಅನ್ಯಾಯಗಳನ್ನು ಪಬ್ಲಿಕಲ್ಲಿ ಎಕ್ಸ್ಪ್ರೆಸ್ ಮಾಡಲಿಕ್ಕೆ, ಪಬ್ಲಿಕಲ್ಲಿ ಹೇಳ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನು ನೀಡಲಾಗಿದೆ. ಶಾಂತಿಯುತವಾಗಿ ಮಾಡುವ ಪ್ರತಿಭಟನೆ ಡೆಫಿನೆಟ್ಲಿ ನಮ್ಮ ಮೂಲ ಹಕ್ಕಾಗಿದೆ, ಮೂಲಭೂತ ಹಕ್ಕಾಗಿದೆ ಇನ್ಫ್ಯಾಕ್ಟ್. ಓಕೆ, ಸೊ ಈ ಪ್ರಕರಣ ಯಾವ ಥರ ಶಾಂತಿಯುತವಾಗಿ ಪ್ರತಿಭಟನೆ ಮಾಡುವ ಹಕ್ಕನ್ನು ನೀಡುತ್ತೆ, ಪೊಲೀಸರ ಅಧಿಕಾರವನ್ನು ಮಿತಿಗಳು ಎಷ್ಟಿದಾವೆ, ಪೊಲೀಸರು ಏನೆಲ್ಲ ಮಾಡಬಹುದು ಮತ್ತು ನಾಗರಿಕರ ಹಕ್ಕುಗಳ ರಕ್ಷಣೆಗೆ ಸಂಬಂಧಿಸಿದಂತೆ ಇದು ಭಾರತದ ಇತಿಹಾಸದಲ್ಲೇ ಪ್ರಮುಖ ತೀರ್ಪಾಗಿ ಕೂಡ ಪರಿಗಣಿಸಿದೆ. ಓಕೆ, ಸೊ ಆ ಒಂದು ನಿಟ್ಟಿನೊಳಗೆ ಈ ಒಂದು ಪ್ರಕರಣ ತುಂಬ ತುಂಬ ಇಂಪಾರ್ಟೆಂಟ್ ಆಗಿದೆ ಗೈಸ್. ನಾನು ಇದನ್ನು ನಿಮಗೆ ಪೂರ್ತಿ ಸಂಪೂರ್ಣವಾದಂಥ ವಿವರಣೆಯನ್ನು ಕೊಡ್ತೀನಿ. ಓಕೆ, ಸೊ ಅದಕ್ಕಿಂತ ಮುಂಚೆ ಧಾರವಾಡದ ಸಪ್ತಾಪುರ್ನಲ್ಲಿ, ಸಪ್ತಾಪುರ್ ಬಾವಿ ಏನಿದೆ, ಎಕ್ಸಾಕ್ಟ್ಲಿ ಸಪ್ತಾಪುರ್ ಬಾವಿ, ಅಲ್ಲಿನೇ KANAMADI IAS ಮತ್ತು KAS ತರಬೇತಿ ಸಂಸ್ಥೆಯ ಹೊಸ ಬ್ರ್ಯಾಂಚ್ ಪ್ರಾರಂಭಿಸಲಾಗಿದೆ. ಆ್ಯಂಡ್ ಮೆಂಟರ್ಶಿಪ್ ಪ್ರೋಗ್ರಾಮ್ನ ಕೊಡ್ತಿದ್ದೀವಿ. KAS, PSI, ESI, FDA, SDA, PDO, police constable, group C ಎಲ್ಲ ಎಕ್ಸಾಮ್ಸ್ಗಳಿಗೂ ಕೂಡ ತರಗತಿಗಳನ್ನು ನಾವು ನೀಡ್ತಾ ಇದ್ದೀವಿ. ಆ್ಯಂಡ್ ಇದರ ಮೂಲಕ ಡೆಫಿನೆಟ್ಲಿ ಇಲ್ಲಿ ತನಕ ಸಪ್ತಾಪುರದಲ್ಲಿ ಬ್ರ್ಯಾಂಚ್ ಇಲ್ಲ ಸರ್, ನಮಗೆ ದೂರ ಆಗುತ್ತೆ, ನಮ್ಮದು ಇಲ್ಲಿವರೆಗೂ ಕಲ್ಯಾಣ ನಗರದೊಳಗಿತ್ತು. ಸೊ ಅದೇ ಬ್ರ್ಯಾಂಚನ್ನು ಈಗ ಸಪ್ತಾಪುರ್ನಲ್ಲೂ ಕೂಡ ಮಾಡ್ತಿದ್ವಿ. ಹೆಚ್ಚು ವಿದ್ಯಾರ್ಥಿಗಳಿಗೆ ಡೆಫಿನೆಟ್ಲಿ ಇದು ಹೆಲ್ಪ್ ಆಗಲಿ ಅಂತ. ಆ್ಯಂಡ್ ಯಾರ್ಯಾರಿಗೆಲ್ಲ ಇವುಗಳ ತರಗತಿಗಳ ಅವಶ್ಯಕತೆ ಇದೆಯೋ ನೀವು ತೆಗೆದುಕೊಳ್ಬೋದು. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಇದ್ರ ಬಗ್ಗೆ ಹೇಳ್ರಿ. ಡಿಸೆಂಬರ್ 20ನೇ ತಾರೀಕಿನ ನಂತರ ನಿಮಗೆ ತರಗತಿಗಳು ಲಭ್ಯವಿರ್ತವೆ. ಒಂದು ಬಾರಿ ನೀವು ಕೂಡ ಬಂದು ಭೇಟಿ ಮಾಡಿರಿ. ಇವನ್ ನಮ್ಮ ಪುಸ್ತಕಗಳು ಕೂಡ ಈ ಒಂದು ನಮ್ಮ ಸೆಂಟರ್ ಒಳಗೆ ಸಿಗ್ತವೆ. ಸೊ ಯಾರ್ಯಾರು ಇನ್ನೂ ತೊಗೊಂಡಿಲ್ಲ ನೀವು ಬಂದು ತೆಗೆದುಕೊಳ್ಬೋದು ಗೈಸ್. ಎಕ್ಸಾಮ್ ಆಗಿರ್ಬೋದು, ಮೆಂಟರ್ಶಿಪ್ ಆಗಿರ್ಬೋದು, ನಿಮಗೆ ಏನೇ ಕನ್ಫ್ಯೂಷನ್ ಇದ್ದರೂ competitive exam related you can come and contact us guys. Okay, ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ಗಳನ್ನು ಕೂಡ ನೀಡಲಾಗಿದೆ. So you can always contact. ಏನಿದು ಈ ಒಂದು ಪ್ರಕರಣ, Ramlila Maidan versus Union of India case, ಈ ಒಂದು ಪ್ರಕರಣದ ಹಿನ್ನೆಲೆ ಏನು ಅಂದರೆ ನೋಡಿ, ಒಂದನೇದು 2011ರಲ್ಲಿ ಡೆಫಿನೆಟ್ಲಿ ಅವತ್ತಿನ ಒಂದು ಕಾಂಗ್ರೆಸ್ ಸರ್ಕಾರ ಏನು ಭಾರತವನ್ನು ರೂಲ್ ಮಾಡ್ತಾ ಇತ್ತು, ಆ ಒಂದು ಸಂದರ್ಭದೊಳಗೆ ಸಿಕ್ಕಾಪಟ್ಟೆ ಭ್ರಷ್ಟಾಚಾರ ಪ್ರಕರಣಗಳು ಹೊರಗೆ ಬರ್ತವೆ. ಫಾರ್ ಎಕ್ಸಾಂಪಲ್ ಕೋಲ್ಗೇಟ್ ಸ್ಕ್ಯಾಮ್ ಆಗಿರ್ಬೋದು, ಕಾಮನ್ವೆಲ್ತ್ ಗೇಮ್ಸ್ ಸ್ಕ್ಯಾಮ್ ಆಗಿರ್ಬೋದು, ಆ್ಯಂಡ್ 2G spectrum scam ಆಗಿರ್ಬೋದು. ಹೀಗೆ ಭಾರತದೊಳಗೆ ಹಿಂದೆಂದೂ ಕಂಡರಿಯದಂಥ ಭ್ರಷ್ಟಾಚಾರ ಪ್ರಕರಣಗಳು ಬೆಳಕಿಗೆ ಬರ್ತವೆ. ಸೊ ಆದರೆ ಅವತ್ತಿನ ಕಾಂಗ್ರೆಸ್ ಸರ್ಕಾರ ಇವೆಲ್ಲವನ್ನು ಇಷ್ಟೆಲ್ಲ ಮಿಸ್ಟೇಕ್ ಮಾಡಿದರೂ ಕೂಡ ಯಾವುದನ್ನು ಒಪ್ಕೊಳ್ಳಿಕ್ಕೆ ರೆಡಿ ಇರಲಿಲ್ಲ. ಯಾಕಂದರೆ ಇಲ್ಲಿ ಸರ್ಕಾರದ್ದು ಅಥವಾ ರಾಜಕೀಯ ಪಕ್ಷದ್ದು ಮಿಸ್ಟೇಕ್ ಇದೆ ಅಂತ ನಾನು ಹೇಳೋಕ್ಕಿಂತ ಮುಂಚೆ ಜನರ ಮಿಸ್ಟೇಕ್ ಇದೆ. Because ಜನನೇ ಆಯ್ಕೆ ಮಾಡಿ ಇಂಥವ್ರನ್ನ ಕಳಿಸುತ್ತೆ, ನಂತರ ನಮಗೆ ಆ ಥರ ಮೋಸ ಆಗ್ತಿದೆ, ಇದು ಆಗ್ತಿದೆ ಅಂತ ಹೇಳ್ಬಿಟ್ಟು ಜನನೇ ಹೇಳ್ತಾರೆ. That is what problem. Okay, incident ಏನು ಮೊದಲು ನಾನು Explained ಮಾಡ್ತೀನಿ. ಜೂನ್ 4ರ ರಾತ್ರಿ ಬಾಬಾ ರಾಮದೇವ್ ನೇತೃತ್ವದಲ್ಲಿ ರಾಮಲೀಲಾ ಮೈದಾನದಲ್ಲಿ ಸಾವಿರಾರು ಜನರು ಭ್ರಷ್ಟಾಚಾರ ಮತ್ತು ಕಾಳಾಧನ್, ಕಾಳಾಧನ್ ಅಂದರೆ ಬ್ಲ್ಯಾಕ್, ಕಪ್ಪು ಹಣ ವಿರುದ್ಧ ಶಾಂತಿಯುತವಾದಂಥ ಉಪವಾಸ ಪ್ರತಿಭಟನೆಯನ್ನು ಮಾಡ್ತಿದ್ರು. ಇದಕ್ಕಿಂತ ಮುಂಚೆ ಅಣ್ಣಾ ಹಜಾರೆ ಅವರಾಗಿರ್ಬೋದು, ಅರವಿಂದ್ ಕೇಜ್ರಿವಾಲ್ ಅವರು ಆಗಿರ್ಬೋದು, ಇವರೆಲ್ಲರೂ ಕೂಡ ಈ ಪ್ರತಿಭಟನೆ ಮೂಲಕನೇ ಮೇನ್ ಸ್ಟ್ರೀಮ್ಗೆ ಬಂದವ್ರಿಗೂ ಭಾರತದೊಳಗೆ ಇವರೇನು ಅಂತ ಗೊತ್ತಾಗಿದ್ದು, ನಂತರ ಪೊಲಿಟಿಕಲ್ ಪಕ್ಷವನ್ನು ಕಟ್ಟಿದ್ದು. ಓಕೆ, ಸೊ ಆ ಒಂದು ಸಂದರ್ಭದೊಳಗೆ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಲಿಕ್ಕೆ ಈ ನೋಡಿ 2011ರೊಳಗೆ ಪ್ರತಿಭಟನೆ ಮಾಡಿತ್ತು.
ಕಪ್ಪು ಹಣ, ಭಾರತದೊಳಗೆ ಕಪ್ಪು ಹಣ ಎಷ್ಟಿದಾವೆ, ಕಪ್ಪು ಹಣವನ್ನು ವಾಪಸ್ ತರಬೇಕು ಅಂತ. ಇವತ್ತು 2025ರೊಳಗೆ ನಾನು ಡಿಸೆಂಬರ್ನಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತಿನವರೆಗೂ ಗೊತ್ತಿಲ್ಲ ನಮಗೆ ಈ ಕಪ್ಪು ಹಣ ಎಷ್ಟಿದಾವೆ, ಎಲ್ಲಿದ್ದಾವೆ, ಅದನ್ನು ಯಾಕೆ ತರಕ್ಕೆ ಸಾಧ್ಯ ಆಗಿಲ್ಲ ಅಂತ. ಇದೇ BJP ಸರ್ಕಾರನೇ ಹೇಳಿದೆ ಕಪ್ಪು ಹಣವನ್ನು ಭಾರತಕ್ಕೆ ತರ್ತೀವಿ ಅಂತೇಳಿ. ಓಕೆ, ಸೊ ಕಪ್ಪು ಹಣ ಎಲ್ಲೇ ಇರಲಿ ಅದನ್ನು ವಾಪಸ್ ತರ್ತೀವಿ ಅಂತ. ಆದರೆ ಯಾರೂ ಕೂಡ ತಂದಿಲ್ಲ ಗೈಸ್. ಸೊ it means ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಒಂದೇ ಅನ್ನೋದು ಇದ್ರ ಮೇಲೆ ಗೊತ್ತಾಗುತ್ತೆ. ಓಕೆ, ಸೊ ಮಧ್ಯರಾತ್ರಿ ಪೊಲೀಸರು ದಾಳಿಯನ್ನು ನಡೆಸ್ತಾರೆ ಈ ದೇಶದೊಳಗೆ. It is so unfortunate guys, ಯಾರು ಕಾನೂನನ್ನು ಕಾಪಾಡಬೇಕು ಅವರೇ ಕಾನೂನನ್ನು ಉಲ್ಲಂಘನೆ ಮಾಡ್ತಾ ಇರೋದು. It is so unfortunate. Recently ಬೆಂಗಳೂರಿನಲ್ಲಿ 7 ಕೋಟಿ ರೂಪಾಯಿ ಒಂದು ದರೋಡೆ ಏನಾಯಿತು, ಅದರ ಮಾಸ್ಟರ್ ಮೈಂಡ್ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್. ಲೈಕ್ that ಪೊಲೀಸರೇ ಇವತ್ತು ರೌಡಿಗಳ ಜೊತೆಗೆ ಸಂಬಂಧವನ್ನು ಹೊಂದಿದ್ದಾಗಿರ್ಬೋದು. ಪೊಲೀಸರೇ ಅತಿ ಹೆಚ್ಚು ಪೊಲೀಸರು ಭ್ರಷ್ಟಾಚಾರದ ಪ್ರಕರಣಗಳಲ್ಲಿ ಸಿಲುಕಿ ಹಾಕ್ಕೊಳ್ತಾ ಇರೋದಾಗಿರ್ಬೋದು. ಯಾರು ರಕ್ಷಕರಿದ್ದಾರೋ ಅವರೇ ಭಕ್ಷಕರಾದರೆ how this country will run ಅನ್ನುವಂಥ ಒಂದು ಪ್ರಶ್ನೆ ಇಲ್ಲಿ ಬರುತ್ತೆ. ಆ್ಯಂಡ್ ಹಲವಾರು ಬಾರಿ ಪ್ರಾಬ್ಲಮ್ ಏನಾಗ್ತಾ ಇದೆ ಅಂದರೆ, ನಮ್ಮ ಕಡೆ ಅಧಿಕಾರ ಇದೆ ಅಂದರೆ ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳುವಂಥವರೇ ಜಾಸ್ತಿ ಇದ್ದಾರೆ. ಅದ್ರೊಳಗೂ ಪೊಲೀಸ್ ಅಧಿಕಾರವನ್ನು ಮಿಸ್ಯೂಸ್ ಮಾಡ್ಕೊಳ್ಳೋಕೆ ಹೋದರೆ that is going to be very very dangerous. ರಾತ್ರಿ 12 ಗಂಟೆಗೆ ಪ್ಯಾರಾಮಿಲಿಟ್ರಿ, ರ್ಯಾಪಿಡ್ ಆ್ಯಕ್ಷನ್ ಫೋರ್ಸ್ ಮತ್ತು ದೆಹಲಿ ಪೊಲೀಸರು ಇವರು ಮೂರೂ ಜನ ಪ್ಲ್ಯಾನ್ ಮಾಡಿ ಜೂನ್ 4ರ 2011ರ ಜೂನ್ 4ರಂದು ಬಾಬಾ ರಾಮದೇವ್ ಮತ್ತು ಅವರ ಅಸೋಸಿಯೇಟ್ ಏನು ರಾಮಲೀಲಾ ಮೈದಾನದೊಳಗೆ ಪೀಸ್ಫುಲ್ ಆಗಿ ಉಪವಾಸ ಸತ್ಯಾಗ್ರಹ ಮಾಡತ್ತಿದ್ರು. ರಾತ್ರಿ ಮಕ್ಕೊಂಡಂಥ ಸಂದರ್ಭದೊಳಗೆ ಪೊಲೀಸರು ಬಂದು ಅಲ್ಲಿರುವಂಥ ಎಲ್ಲ ಜನರನ್ನು ಹೊಡೆದು ಓಡಿಸಿದ್ದನ್ನು ಒಂದು ಘಟನೆ ಡೆಲ್ಲಿ ಒಳಗೆ ನಡೆಯುತ್ತೆ. ಬಾಬಾ ರಾಮದೇವ್ನು ಕೂಡ ಟಾರ್ಗೆಟ್ ಮಾಡಿ ಹೆಂಗೆ ಹೊಡಿಲಿಕ್ಕೆ ಶುರು ಮಾಡಿದ್ದಾರೆ ಅಂದರೆ, ಲಿಟ್ರಲ್ಲಿ ಬಾಬಾ ರಾಮದೇವ್ ಅವರು ಅಲ್ಲಿರುವಂಥ ಒಂದು ಒಬ್ಬರು ಹೆಣ್ಮಗಳ ಸಾಡಿ ಸಿಕ್ಕಿದ್ರಿಂದ ಆ ಸಾಡಿನ ಸುತ್ತಕೊಂಡು ರಾಮಲೀಲಾ ಮೈದಾನದಿಂದ ಓಡಿ ಹೋಗಿರುವಂಥ ಒಂದು ಘಟನೆ ಇದು ಯಾರೂ ಮರೀಲಿಕ್ಕೆ ಸಾಧ್ಯನೇ ಇಲ್ಲ ಗೈಸ್. ಇನ್ಫ್ಯಾಕ್ಟ್ 2011ರಲ್ಲಿ ನಾನು ದೆಹಲಿ ಒಳಗಿದ್ದಾಗಲೇ ಈ ಘಟನೆ ನಡೆದಿದ್ದು. ನಾನು UPSCಗೆ ಪ್ರಿಪರೇಷನ್ ಮಾಡ್ತಿರುವಂಥ ಸಂದರ್ಭದೊಳಗೇನೆ. ಆ್ಯಂಡ್ ರಾಮಲೀಲಾ ಮೈದಾನಕ್ಕೆ ಆ ಟೈಮ್ ಒಳಗೆ ನಾನು ಹೋಗಿದ್ದೀನಿ, ಏನೇನೆಲ್ಲ ಆಗ್ತಿದೆ ಅನ್ನೋದನ್ನು ನೋಡಿದ್ದೀನಿ. ಲಕ್ಷಾಂತರ ಜನ ಬರ್ತಿದ್ರು ಆ್ಯಂಡ್ ಸಪೋರ್ಟ್ ಕೂಡ ಮಾಡಿದರು. I am sure ಮುಂದೆ ಹೋಗಿ 2014ರಲ್ಲಿ ಸರ್ಕಾರ ಬದಲಾವಣೆ ಆಗಲಿಕ್ಕೆ ಮೂಲ ಕಾರಣನೇ ಈ ಅಣ್ಣಾ ಹಜಾರೆ, ಅರವಿಂದ್ ಕೇಜ್ರಿವಾಲ್, ಬಾಬಾ ರಾಮದೇವರ ಪ್ರೊಟೆಸ್ಟ್ ಅನ್ನೋದನ್ನು ನಾವು ಯಾವತ್ತೂ ಮರೆಯಂಗಿಲ್ಲ. ನೋಡಿ, ಆಲ್ರೆಡಿ ಪ್ರೊಟೆಸ್ಟನ್ನು ಮಾಡ್ತಿದ್ದಾರೆ, ಪೀಸ್ಫುಲ್ಲಾಗಿ ಮಾಡ್ತಾರೆ, ಶಾಂತಿಯುತವಾಗಿ ಮಾಡ್ತಿದ್ದಾರೆ. ಪ್ರೊಟೆಸ್ಟ್ ಮಾಡೋದು ಮುಗ್ಯಾನ ಸುಮ್ಮನೆ ಮಲ್ಕೊಂಡಿದ್ದಾರೆ. ಮಲ್ಕೊಂಡಂಥ ಜನರ ಮೇಲೆ ಪೊಲೀಸರ ಅಟ್ಟಹಾಸ. ಓಕೆ, ಹೊಡೆದಿದ್ದಾರೆ, ಅವ್ರನ್ನ ಅಲ್ಲಿಂದ ಎಬ್ಬಿಸಿ ಕಳಿಸಿದ್ದಾರೆ, ಟಿಯರ್ ಗ್ಯಾಸ್ ಯೂಸ್ ಮಾಡಿದ್ದಾರೆ, ಲಾಠಿ ಚಾರ್ಜ್ ಮಾಡಿದ್ದಾರೆ, ಜನರನ್ನು ಬಲವಂತವಾಗಿ ಸ್ಥಳಾಂತರ ಮಾಡಿದ್ದಾರೆ, ಹಲವರಿಗೆ ಗಾಯ ಆಗಿದ್ದಾವೆ. ಆ್ಯಂಡ್ ಒಬ್ಬ ಮಹಿಳೆ ಈ ಒಂದು ಇನ್ಸಿಡೆಂಟ್ ಒಳಗೆ ರಾಜ್ಮಾಲಾ ಅನ್ನುವಂಥ ಒಬ್ಬರು ಮಹಿಳೆ ಸಾವನ್ನಪ್ಪಿದ್ದು, ಈ ಘಟನೆ ವಿಡಿಯೋಗಳೈತ್ಲ ದೇಶಾದ್ಯಂತ ಜನರ ಹತ್ರ ಕೋಪವನ್ನು ಕೆರಳಿಸಿದ್ದು. ಆ್ಯಂಡ್ ಈ ಕೇಸು ಅದಕ್ಕೇ ಸುಪ್ರೀಂ ಕೋರ್ಟಿಗೆ ಹೋಗಿದ್ದು. ಸುಪ್ರೀಂ ಕೋರ್ಟ್ ಮುಂದೆ ಏನೇನೆಲ್ಲ ಪ್ರಶ್ನೆಗಳಿದ್ದು ನೋಡಿ. ಸುಪ್ರೀಂ ಕೋರ್ಟ್ ಮುಂದೆ ಇರುವಂಥ ಪ್ರಶ್ನೆ ಏನು ಅಂದರೆ, ಶಾಂತಿಯುತ ಪ್ರತಿಭಟನೆ ಮಾಡುತ್ತಿದ್ದ ಜನರ ಮೇಲೆ ಮಧ್ಯರಾತ್ರಿ ದಾಳಿ ನಡೆಸುವುದು ಸಂವಿಧಾನದ Article 19(1)(a) ಮತ್ತು Article 19(1)(b) ಅನ್ನ ಉಲ್ಲಂಘಿಸುವುದೇ ಅನ್ನುವಂಥ ಪ್ರಶ್ನೆ ಇತ್ತು. ಓಕೆ, ಆ್ಯಂಡ್ ಸುಪ್ರೀಂ ಕೋರ್ಟ್ ತೀರ್ಪು ಏನು ಹೇಳ್ತು ಅಂದರೆ ನೋಡಿ, ಇಲ್ಲಿ ಪೊಲೀಸ್ ಏನು ಹೇಳ್ತಾರೆ, ಸೆಕ್ಷನ್ 144 ಹಾಕಿದಾಗ ನಾವು 4-5 ಜನ ಅಡ್ಡಾಡೋದನ್ನು ಪ್ರೊಹಿಬಿಟ್ ಮಾಡ್ತೀವಿ ಅಂತ ಹೇಳ್ತದೆ. ಆದರೆ 4-5 ಜನ ಅವರೇನೋ ಯಾರಿಗೋ ಹೊಡಿಲಿಕ್ಕೆ ಬಡಲಿಕ್ಕೆ ಅಥವಾ ಬಾಂಬ್ ಹಾಕಲಿಕ್ಕೆ ಬಂದಾಗ ನೀವು ಹೇಳ್ಬೋದು. 4-5 ಜನ ಸುಮ್ಮನೆ ತಂಪಾಡಿಗೆ ತಾವು ಉಪವಾಸ ಸತ್ಯಾಗ್ರಹದಲ್ಲಿ ಕೂತವ್ರನ್ನ ಎತ್ಕೊಂಡು ಹೋಗೋದು ಎಷ್ಟು ಮಟ್ಟಿಗೆ ಸರಿ? Okay, police action was based on the imposition of section 144 of the Code of Criminal Procedure, which prohibits the assembly of 4 or more people ಅಂತ ಇಲ್ಲಿ ಹೇಳ್ತದೆ ಗೈಸ್. ಓಕೆ, ಪ್ರತಿಭಟನೆ ಸಂವಿಧಾನಿಕ ಹಕ್ಕು. ಇಲ್ಲಿ ಪ್ರತಿಭಟನೆಯನ್ನು ಮಾಡೋದು ಸಂವಿಧಾನದ ಹಕ್ಕು ಅಂತ ಕೂಡ ಸುಪ್ರೀಂ ಕೋರ್ಟ್ ಹೇಳ್ತು. ಓಕೆ, ಶಾಂತಿಯುತವಾಗಿ ಸೇರಿ ಪ್ರತಿಭಟನೆ ಮಾಡುವುದು Article 19(1)(b), ಈ ಒಂದು Article 19(1)(b) ಅಡಿಯಲ್ಲಿ ಮೂಲಭೂತ ಹಕ್ಕಾಗಿದೆ ಅಂತ ಕೂಡ ಸುಪ್ರೀಂ ಕೋರ್ಟ್ ಹೇಳ್ತು. This is very very important point guys. ಎಲ್ಲಿ ಬರ್ತೈತಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡುವಂಥ ಹಕ್ಕು? ಎದರೊಳಗೆ ಬರ್ತೈತಿ? Article 19(1)(b). Okay, freedom of speech and expression ಐತ್ಲ, ಅದರೊಳಗೆ ಪೀಸ್ಫುಲ್ ಪ್ರೊಟೆಸ್ಟ್, ಶಾಂತಿಯುತ ಪ್ರತಿಭಟನೆ ಕೂಡ ಬರ್ತದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿತು. ಅಭಿವ್ಯಕ್ತಿ ಸ್ವತಂತ್ರ Article 19(1)(a), ನನಗೇನು ಅನಿಸುತ್ತೆ ಅದನ್ನು ಹೇಳುವಂಥ ಸ್ವತಂತ್ರ ನನಗಿದೆ. ಓಕೆ, ಪ್ರತಿಯೊಬ್ಬರಿಗೂ ಕೂಡ ಅವ್ರಿಗೇನು ಅನಿಸುತ್ತೆ ಸರ್ಕಾರ ಮಾಡಿರುವಂಥ ಪಾಲಿಸಿ ಮೇಲೆ ಅಥವಾ ನಿಯಮಗಳ ಮೇಲೆ, ಕಾನೂನುಗಳ ಮೇಲೆ ಅಥವಾ ತಂದಿರುವಂಥ ಹೊಸ ಕಾಯ್ದೆಗಳ ಮೇಲೆ ಯಾವುದೇ ಆಗಿರಲಿ ಅದರ ಮೇಲೆ ಅವರಿಗೆ ಅಭಿವ್ಯಕ್ತಿ ಸ್ವತಂತ್ರ ಇರುತ್ತೆ. ಓಕೆ, ಸಿ ನೀವು ಒಪ್ಪಬಹುದು ಬಿಡ್ಬೋದು, So that is what very important. ನೀವು ಒಪ್ಬೋದು ಬಿಡ್ಬೋದು, ಆದರೆ ಯಾರಿಗೆ ಏನು ಅನಿಸುತ್ತೆ ಅದನ್ನು ಹೇಳುವಂಥ ಅಧಿಕಾರ ಅಂತೂ ಡೆಫಿನೆಟ್ಲಿ ಸಂವಿಧಾನ ನಮಗೆ ಕೊಡುತ್ತೆ ಅಂತ ಹೇಳುತ್ತೆ. ಇದು ಪ್ರಜಾಪ್ರಭುತ್ವದ ಮೂಲ ಗುಣ. ನೋಡ್ರಿ, ಇವೆರಡೂ ಅದಾವಲ್ಲ, ಇವೆರಡೂ ಇರಲಿಲ್ಲ ಅಂದ್ರೆ ಪ್ರಜಾಪ್ರಭುತ್ವಕ್ಕೆ ಬೆಲೆನೇ ಇಲ್ಲ, ಮೂಲ ಗುಣ. ಆ್ಯಂಡ್ ರಾತ್ರಿ ದಾಳಿ ಮಾಡಿದ್ದಂತೂ ದೊಡ್ಡ ತಪ್ಪು. ಮಧ್ಯರಾತ್ರಿ ದಾಳಿ ಮಾಡಿ ಸಂಪೂರ್ಣ ಅನನ್ಯ, ಅಸಮರ್ಪಕ, ಅನಗತ್ಯ ಎಂದು ಕೂಡ ಕೋರ್ಟ್ ಕಟುವಾಗಿ ಟೀಕಿಸಿತು. ಓಕೆ, ಅವತ್ತಿನ ಹೋಮ್ ಮಿನಿಸ್ಟರ್ ಪಿ ಚಿದಂಬರಂ ವಿರುದ್ಧ ಟೀಕಾ ಪ್ರಹಾರ ದೇಶಾದ್ಯಂತ ನಡೀತು. ನೋಡಿ, ಅದೇ ಒಂದು ಪಿ ಚಿದಂಬರಂ ಅವರನ್ನು ನಂತರ ಅವರು ಅಧಿಕಾರ ಕಳೆದುಕೊಂಡ ನಂತರ, ಸೊ ನೋಡಿ, ಇವರು ಈಗಿನ ಹೋಮ್ ಮಿನಿಸ್ಟರ್ ಮತ್ತು ಪಿ ಚಿದಂಬರಂ ಮೇಲೆ ಇರುವಂಥ ಒಂದು ಕೇಸ್ ಮೇಲೆ ಅರೆಸ್ಟು ಕೂಡ ಮಾಡಲಾಯಿತು. So that's why it's very very important guys. ಹಂಗೆ ಕಾನೂನನ್ನು ನಾವು ಅಪ್ಲೈ ಮಾಡೋಕ್ಕೆ ಹೋದರೆ ಈ ದೇಶದೊಳಗೆ ಕಾನೂನು ಉಲ್ಲಂಘನೆ ಮಾಡೋರು ಯಾರೂ ಉಳಿಯೋದಿಲ್ಲ. ಆದರೆ ಸರ್ಕಾರ ಮತ್ತು ಪೊಲೀಸರ ಅತಿರೇಕದ ವರ್ತನೆ, ಓಕೆ, ಅತಿರೇಕದ ವರ್ತನೆ ಐತಲ್ಲ, ಸೊ ಇದು ತಪ್ಪು ಅಂತ ಈ ಒಂದು ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದ್ದು. ಸಾರ್ವಜನಿಕ ಕ್ರಮ ವ್ಯವಸ್ಥೆ ಹಾಳು ಮಾಡುವ ಪರಿಸ್ಥಿತಿಯೇ ಇರಲಿಲ್ಲ. ಸೊ ಅವರನ್ನು ಹಂಗೆ ಹೊಡೆದು ಓಡಿಸುವಂಥ ಪರಿಸ್ಥಿತಿನೇ ಇರಲಿಲ್ಲ. ಜನರು ಸಂಪೂರ್ಣವಾಗಿ ಶಾಂತಿಯುತವಾಗಿದ್ದರು. ಆ್ಯಂಡ್ ಬಲ ಪ್ರಯೋಗಕ್ಕೆ ಯಾವುದೇ ಮಾನ್ಯ ನಿವೃತ್ತಿ ಕಾರಣ ಇಲ್ಲ. ಓಕೆ, ಸೊ ಯಾವುದೇ ಕಾರಣ ಕೂಡ ಇಲ್ಲ ಅವ್ರಿಗೆ ಯಾಕೆ ಹೊಡೆದಿದ್ದಾರೆ ಅನ್ನೋದಕ್ಕೆ. ಪೊಲೀಸರ ಮೇಲೆ ಕೋರ್ಟ್ ಗಂಭೀರ ಟೀಕೆಯನ್ನು ಮಾಡಿದ್ದನ್ನು ಕಾಣ್ತೀವಿ. ಪೊಲೀಸರು ನಾಗರಿಕರ ಸುರಕ್ಷತೆಯ ರಕ್ಷಣೆಗೆ ಇದ್ದಾರೆ ಹೊರತು ದಾಳಿ ಮಾಡಲಿಕ್ಕಲ್ಲ, ರೌಡಿಸಮ್ ಮಾಡಲಿಕ್ಕಲ್ಲ ಅಂತ ಕೂಡ ಕೋರ್ಟ್ ಹೇಳ್ತು. ನಾಗರಿಕರ ಹಕ್ಕುಗಳ ರಕ್ಷಣೆ ಈ ಒಂದು ಸಿವಿಲ್ ಸರ್ವೆಂಟ್ಗಳ ಒಂದು ಡ್ಯೂಟಿ ಆಗಿರುತ್ತೆ. ಪ್ರತಿಭಟನೆ ಹಕ್ಕನ್ನು, ರೈಟ್ ಟು ಪ್ರೊಟೆಸ್ಟ್, ರಾಜ್ಯವು ಗೌರವಿಸಬೇಕು ಮತ್ತು ಇದು ಪ್ರಜಾಪ್ರಭುತ್ವದ ಹೃದಯ ಅಂತ ಹೇಳ್ತು. ಪ್ರೊಟೆಸ್ಟ್ ಮಾಡಬೇಕು, ಏನು ತಪ್ಪಿದೆ ಅದರೊಳಗೆ? ಓಕೆ, ಬದಲಾವಣೆ ಸುಮ್ಮನೆ ಬರೋದಿಲ್ಲ. ಆ್ಯಂಡ್ ಈ ತೀರ್ಪಿನ ಮುಖ್ಯ ಅಂಶಗಳನ್ನು ನೋಡಿದರೆ, ಶಾಂತಿಯುತವಾಗಿ ಪ್ರತಿಭಟನೆ ಮಾಡುವುದು ಮೂಲಭೂತ ಹಕ್ಕು. Article 19(1)(b) ಅಡಿಯಲ್ಲಿ ಪ್ರತಿಯೊಬ್ಬ ಭಾರತೀಯನಿಗೂ ಈ ಹಕ್ಕಿದೆ ಅಂತ ಹೇಳಿದರು. ಶಾಂತಿಯುತವಾಗಿ ಸೇರಲಿಕ್ಕೆ ಆ್ಯಂಡ್ ಹೊತ್ತೊತ್ತಿಗೆ ಮೀನ್ಸ್ ಒಂದೇ ಕಡೆ ಬಂದು ಯಾವ ಹೊತ್ತಿನಲ್ಲಿ ಬೇಕಾದರೂ ಕೂಡಬಹುದು. ರಾಜ್ಯಕ್ಕೆ ತಮ್ಮ ಬೇಡಿಕೆಯನ್ನು ಸಲ್ಲಿಸಬಹುದು, ಸಲ್ಲಿಸುವಂಥ ಹಕ್ಕಿದೆ. ಆ್ಯಂಡ್ ಸರ್ಕಾರ ಪ್ರತಿಭಟನೆ ನಿಷೇಧಿಸಲು ಸಾಧ್ಯ. ಆದರೆ ಎಸ್, ಸರ್ಕಾರ ಪ್ರತಿಭಟನೆ ನಿಷೇಧ ಮಾಡಬಹುದು, ಆದರೆ ಇದಕ್ಕೆ ಕಾರಣ ಇರಬೇಕು. ಓಕೆ, ಅದು ಬಲವಾದ ಕಾರಣ ಇರಬೇಕು. ಯಾವ ಕಾರಣಕ್ಕಾಗಿ ನೀವು ಪ್ರತಿಭಟನೆಯನ್ನು ನಿರಾಕರಿಸ್ತಿದ್ದೀರಿ? ಧಾರವಾಡದೊಳಗಾಗಿದ್ದೇನು? ಸೊ ಪ್ರತಿಭಟನಾಕಾರರು ಕಾರಣವನ್ನು ಸರಿಯಾಗಿ ಹೇಳಿಲ್ಲ ಅಂತ ಪೊಲೀಸ್ ಹೇಳಿದ್ದು. ಅರೆ, ಹೇಳಿದ್ದಾರೆ ಆಲ್ರೆಡಿ ನಿರುದ್ಯೋಗದ ಪ್ರಮಾಣ ಹೆಚ್ಚಿಗೆ ಆಗ್ತಾ ಇದೆ, ಉದ್ಯೋಗ ಕರಿತೀನಿ ಅಂತ ಹೇಳಿದ್ದಾರೆ, ಆದರೆ ಕರೆದಿಲ್ಲ, ಆದ್ದರಿಂದ ನಾವು ಪ್ರತಿಭಟನೆ ಮಾಡ್ತೀವಿ. ಸೊ ಇದರೊಳಗೆ ಏನು ತಪ್ಪಿದೆ? ಓಕೆ, ಸರ್ಕಾರ ಹೇಳಿದ್ದನ್ನು ಅವರು ಪ್ರಾಮಿಸ್ ಮಾಡಿದ್ದನ್ನು ಕೊಡಲಿಲ್ಲ ಅಂದರೆ ಫ್ರೀಬೀಸ್ನ ಕೊಟ್ಟು ಉಚಿತ ಕೊಡುಗೆಗಳನ್ನ ಕೊಟ್ಟು ಈ ರಾಜ್ಯವನ್ನು ಹಾಳು ಮಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ವಿದ್ಯಾರ್ಥಿಗಳ ಪ್ರಶ್ನೆ ಕೂಡ ಆಗಿತ್ತು. ಓಕೆ, ಆ್ಯಂಡ್ ನನ್ನ ಪ್ರಶ್ನೆ ಕೂಡ ಆಗಿದೆ. Article 19(1)(3) ಅಡಿಯಲ್ಲಿ ಸಾರ್ವಜನಿಕ ಶಾಂತಿ, ನೈತಿಕತೆ ಇವೆಲ್ಲ ಆಧಾರದ ಮೇಲೆ ಡೆಫಿನೆಟ್ಲಿ ಏನು ಮಾಡ್ಬೋದು, ರಾಜ್ಯದ ಭದ್ರತೆ ಹಾನಿ ಆಗ್ತಿದ್ರೆ ಆ್ಯಂಡ್ ಸ್ಪಷ್ಟ ಕಾರಣ ಇದ್ದರೆ ಮಾತ್ರ ಅಡ್ಡಿಪಡಿಸ್ಬೇಕು. ಮೀನ್ಸ್ ಅವರೇನೋ ವೈಲೆನ್ಸ್ ಮಾಡ್ತಾರೆ, ಏನೋ ಕೆಟ್ಟದಾಗುತ್ತೆ ಅಂದಾಗ ಅಡ್ಡಿಪಡಿಸಬಹುದು. ಆ್ಯಂಡ್ ಅನಾವಶ್ಯಕವಾಗಿ ಬಲಪ್ರಯೋಗ, ಅರೆಸ್ಟ್ ಮಾಡೋದಾಗಲಿ, ವಿದ್ಯಾರ್ಥಿಗಳ ಮೇಲೆ ಲಾಠಿ ಚಾರ್ಜ್ ಮಾಡೋದಾಗಲಿ, ಆ್ಯಂಡ್ ಟಿಯರ್ ಗ್ಯಾಸ್ ಮಾಡೋದಾಗಲಿ, ಇದನ್ನು ಜಸ್ಟಿಫೈ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಆ್ಯಂಡ್ ವಿದ್ಯಾರ್ಥಿಗಳ ಮೇಲೆ ಈ ಥರ ಅನ್ಯಾಯದ ವಿರುದ್ಧ ಹೋರಾಡ್ತಿರ್ಬೇಕಾದ್ರೆ ಲೀಸ್ಟ್ ಫೋರ್ಸ್ನ ಬಳಸಬೇಕು, ವಾರ್ನಿಂಗ್ ಕಂಪಲ್ಸರಿಯಾಗಿ ಕೊಡಬೇಕು. ಇಲ್ಲಿ ಕೂಡ ಇವುಗಳನ್ನು ಯಾವುದೂ ಮಾಡಿರಲಿಲ್ಲ. ಇವನ್ ಧಾರವಾಡದೊಳಗೂ ಕೂಡ ಇವುಗಳನ್ನ ಯಾವೂ ಮಾಡಿರಲಿಲ್ಲ ಗೈಸ್. ಓಕೆ, ರಾಜ್ಯ ನಾಗರಿಕರ ಮೇಲೆ ಫಾದರ್ ಲೈಕ್ ರೋಲನ್ನು ಹೊಂದಿರುವಂಥ ಪೊಲೀಸರು, okay, it's all practical purpose, ಅವರೇ ನಮ್ಮನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಇರುವಂಥ ಫೋರ್ಸ್. ಆದರೆ ಅವರೇ ನಮ್ಮ ಹಕ್ಕುಗಳ ಉಲ್ಲಂಘನೆ ಮಾಡಿದಾಗ it hurts guys. Okay, ಭಾರತದಲ್ಲಿ ಶಾಂತಿಯುತ ಪ್ರತಿಭಟನೆ ಮಾಡುವುದು Article 19(1)(a) ಮಾತಿನ ಸ್ವತಂತ್ರ. ಓಕೆ, Article 19(1)(b) ಶಾಂತಿಯುತ ಪ್ರತಿಭಟನೆ, ಸಭೆ ಸೇರುವುದು. Article 19(1)(c) ಸಂಘಟನೆ ಹಕ್ಕು. ಇವು ಮೂರು ಕೂಡ ಮೂಲಭೂತ ಹಕ್ಕಿನ ಒಂದು ಪಾರ್ಟ್ ಆಗಿದ್ದಾವೆ. ಇವರಿಗೆ ಸ್ಟೇಟ್ ಕೇವಲ ಸಾರ್ವಜನಿಕ ಶಾಂತಿ ಕಾಯುವ ಹಿನ್ನೆಲೆಯಲ್ಲಿ ಮಿತಿಗಳನ್ನು ಹಾಕಬಹುದೇ ಹೊರತು ಆದರೆ ಪೂರ್ಣ ನಿಷೇಧವನ್ನು ಮಾಡುವುದು ಇಲ್ಲ, ಮಾಡಲಿಕ್ಕೆ ಅಧಿಕಾರ ಇಲ್ಲ. ಹಾಗಂದರೆ ಧಾರವಾಡದೊಳಗೆ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡೋದನ್ನು ಪೂರ್ಣವಾಗಿ ನಿಷೇಧ ಮಾಡಿದ್ದು ಯಾಕೆ? That is the question. Definitely ಈ ದೇಶದೊಳಗೆ ಡೆಮೋಕ್ರಸಿಗೆ ಇವತ್ತು ಥ್ರೆಟ್ ಇದೆ, ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ಸಮಸ್ಯೆ ಇದೆ ಅನ್ನೋದು ಇದರಿಂದನೇ ಗೊತ್ತಾಗುತ್ತೆ. ಅಣ್ಣಾ ಹಜಾರೆ ಆಗಿರಬಹುದು, ಓಕೆ, ಅಣ್ಣಾ ಹಜಾರೆ ಈ ಒಂದು ಕರಪ್ಷನ್ ವಿರುದ್ಧ ಹೋರಾಟ ನಡೆಸಿದಾಗಿರ್ಬೋದು, ಜಲ್ಲಿಕಟ್ಟು ಪ್ರೊಟೆಸ್ಟ್ ಆಗಿರ್ಬೋದು. Okay, it's very very important. Jallikattu ಅನ್ನೋದು ತಮಿಳುನಾಡಿನೊಳಗೆ ಮಾಡುವಂಥ ಒಂದು ರಿಚುವಲ್, ಆ್ಯನಿಮಲ್ ಟೇಮಿಂಗ್ ಸ್ಪೋರ್ಟ್ ಅಂತ ಕರೀತಾರೆ. ಆ್ಯಂಡ್ ಇದರೊಳಗೆ ಏನು ಆ್ಯನಿಮಲ್ ಟೇಮಿಂಗು ಇಲ್ಲ, ಸ್ಪೋರ್ಟು ಇಲ್ಲ, ಒಂದು ಮೂಕ ಪ್ರಾಣಿಗೆ ಒಂದು ಹಿಂಸೆ ಮಾಡುವಂಥ ಈ ಒಂದು ಏನು ಸ್ಪೋರ್ಟ್ ಇದು. ಓಕೆ, ಆ್ಯಂಡ್ ಇದನ್ನು ಕೂಡ ಬ್ಯಾನ್ ಮಾಡಿದಾಗ ಪ್ರೊಟೆಸ್ಟ್ ನಡೆದಿದ್ದಾಗಿರ್ಬೋದು. Anti CAA protest. Okay, ನೋಡಿ, ಈ ಒಂದು ಸಿಟಿಜನ್ಶಿಪ್ ಅಮೆಂಡ್ಮೆಂಟ್ ಆ್ಯಕ್ಟನ್ನು ಏನು ಜಾರಿಗೆ ತಂದರು, ಅವಾಗಲೂ ಕೂಡ ಪ್ರೊಟೆಸ್ಟ್ ಏನು ನಡೆದಿತ್ತು, ಇವೆಲ್ಲವೂ ಕೂಡ Article 19(1)(a) ಅಡಿಯಲ್ಲಿ ಮಾನ್ಯತೆ ಪಡೆದಂಥ ಪ್ರತಿಭಟನೆ ಆಗಿದ್ದಾವೆ. ಮೊನ್ನೆ ಧಾರವಾಡದೊಳಗೆ ವಿದ್ಯಾರ್ಥಿಗಳು ಮಾಡಿದ್ದು ಕೂಡ ಮಾನ್ಯತೆ ಪಡೆದಂಥ ಪ್ರತಿಭಟನೆ ಆಗಿದೆ. ಈ ಪ್ರಕರಣದಿಂದ ಏನೇನು ಬದಲಾಯಿತು ಅಂದರೆ, ಪೊಲೀಸರ ಬಲಪ್ರಯೋಗಕ್ಕೆ ಮ್ಯಾಂಡೇಟ್ರಿ ಗೈಡ್ಲೈನ್ಸ್ ಇರಲೇಬೇಕು, ಯಾವ ಕಾರಣಕ್ಕೆ ಮಾಡ್ತಿದ್ದೀರ ನೀವು ಅಂತ ಹೇಳಲೇಬೇಕು. ಪ್ರತಿಭಟನಾಕಾರರ ಹಕ್ಕುಗಳಿಗೆ ಸಂವಿಧಾನಿಕ ರಕ್ಷಣೆಯನ್ನು ನೀಡಲಾಯಿತು. ಸಾರ್ವಜನಿಕ ಸ್ಥಳಗಳು ಪ್ರತಿಭಟನೆ ಹಕ್ಕಿನ ಅಂಗ ಅಂತ ಹೇಳಲಾಯಿತು. ರಾಜ್ಯಾಧಿಕಾರವನ್ನು ಮಿತಗೊಳಿಸಲಾಯಿತು. ಶಾಂತಿಯುತ ಪ್ರತಿಭಟನೆ ಪ್ರಜಾಪ್ರಭುತ್ವದ ಅವಿಭಾಜ್ಯ ಅಂಗ ಮತ್ತು ಅದು ಹಕ್ಕು ಎಂದು ಘೋಷಣೆ ಮಾಡಿತು. ಓಕೆ, ಈ ಪ್ರಕರಣ ಶಾಂತಿಯುತ ಪ್ರತಿಭಟನೆ ಹಕ್ಕನ್ನು ಗಟ್ಟಿ ಮಾಡಿತು, ಮಾಡುವ ಹಕ್ಕು ಪ್ರತಿಯೊಬ್ಬ ಭಾರತೀಯನಿಗೂ ಇದೆ ಅಂತ ಹೇಳ್ತು. That's why ಈ ಒಂದು ವಿಡಿಯೋನ ಮಾಡಿದ್ದು ನಾನು ಇದೇ ಒಂದು ಕಾರಣಕ್ಕೆ, ಶಾಂತಿಯುತ ಪ್ರತಿಭಟನೆ ಮಾಡಲಿಕ್ಕೆ ನಿಮಗೆ ಹಕ್ಕಿದೆ. ಓಕೆ, ರಾಜ್ಯವು ನಾಗರಿಕ ಹಕ್ಕುಗಳನ್ನು ಕಾಪಾಡಬೇಕೇ ಹೊರತು ಹಿಂಸಾತ್ಮಕವಾಗಿ ವರ್ತಿಸಬಾರದು ಎಂದು ಕೋರ್ಟ್ ಸ್ಪಷ್ಟನೆ ಪಡಿಸಿತು. ಪೊಲೀಸ್ ದಾಳಿ ಅಸಂವಿಧಾನಿಕ ಎಂದು ಕೂಡ ಘೋಷಿಸಿತು. ಈವನ್ ಧಾರವಾಡದೊಳಗೆ ಮಾಡಿದ್ದು ಕೂಡ ಪೊಲೀಸರು ಅಸಂವಿಧಾನಿಕವೇ. Article 19 ಬಲಪಡಿಸಿದ ಮಹತ್ವದ ತೀರ್ಪು ಈ ಒಂದು ಏನು ರಾಮಲೀಲಾ ಮೈದಾನ ವರ್ಸಸ್ ಅದರ್ಸ್ ಕೇಸಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದ್ದನ್ನು ಕಾಣ್ತೀವಿ. ಈ ದೇಶದೊಳಗೆ ಪೀಸ್ಫುಲ್ ಆಗಿ ಪ್ರೊಟೆಸ್ಟ್ ಮಾಡಲಿಕ್ಕೆ ಅಧಿಕಾರ ನೀಡಿದಂಥ ಒಂದು ಮಹತ್ವದ್ದಾದಂಥ ಒಂದು ಕೇಸ್ ಆಗಿದೆ ಗೈಸ್. ಇನ್ನು ಇದರ ರಿಲೇಟೆಡ್ MCQsಗಳನ್ನು ನಾವು ನೋಡೋದಾದರೆ, ಕೆಳಗಿನ ಯಾವ ಮೂಲಭೂತ ಹಕ್ಕಿನ ಉಲ್ಲಂಘನೆ ರಾಮಲೀಲಾ ಮೈದಾನ ಘಟನೆ ಪ್ರಕರಣದ ಮುಖ್ಯ ವಿಷಯವಾಗಿತ್ತು ಅಂತ ನಿಮಗೆ ಪ್ರಶ್ನೆ ಇದೆ. Article 14 ಇಲ್ಲ, ಇದ್ರ ಬಗ್ಗೆ ಅಲ್ಲ. Article 19(1)(a) ಮತ್ತು Article 19(1)(b) ಅಭಿವ್ಯಕ್ತಿ ಸ್ವತಂತ್ರ ಮತ್ತು ಶಾಂತಿಯುತ ಸಭೆ. ಎಸ್, ಇದೇ ಒಂದು ಕಾರಣಕ್ಕಾಗಿ ರಾಮಲೀಲಾ ಮೈದಾನದೊಳಗೆ ಅವರು ಪ್ರೊಟೆಸ್ಟ್ ಮಾಡ್ತಾ ಇದ್ರು, ಪ್ರತಿಭಟನೆ ಮಾಡ್ತಾ ಇದ್ರು. ನಡುವೆ ಪೊಲೀಸ್ ಬಂದು ಗುಂಡಾಗಿರಿ ಮಾಡಿ ಅವರನ್ನು ಹೊಡೆದು ಬಡಿದು ಅರೆಸ್ಟ್ ಮಾಡಿ ಕೊಲೆ ಮಾಡಿ. ಡೆಫಿನೆಟ್ಲಿ ಒಬ್ಬ ಮಹಿಳೆ ಸತ್ತಿದ್ದು ಅದು ಅವರು ಸುಮ್ಮನೆ ಸತ್ತಿದ್ದಲ್ಲ, ಅದನ್ನು ಕೊಲೆ ಮಾಡಿದ್ದು. ಓಕೆ, ಇದು ವಿಶ್ವದಾದ್ಯಂತ ನ್ಯೂಸ್ ಕೂಡ ಆಗಿದ್ದನ್ನು ಕಾಣ್ತೀವಿ ಆ ಒಂದು ಸಂದರ್ಭದಲ್ಲಿ. ಸೊ ರಾಮಲೀಲಾ ಮೈದಾನ ಇನ್ಸಿಡೆಂಟ್ ಪ್ರಕರಣದಲ್ಲಿ ಮಧ್ಯರಾತ್ರಿ ಪೊಲೀಸರ ದಾಳಿಯಿಂದ ಗಾಯಗೊಂಡ ನಂತರ ಸಾವನ್ನಪ್ಪಿದ ವ್ಯಕ್ತಿ ಯಾರು ಅಂತ ನಿಮಗೆ ಪ್ರಶ್ನೆ ಇದೆ. That is Rajbala. Okay, so ಎಂಬ ಮಹಿಳೆ ಇವರ ಡೆತ್ ಕೂಡ ಆಗಿದ್ದನ್ನು ನಾವು ಕಾಣ್ತೀವಿ ಗೈಸ್. ಇನ್ನೂ ಏನು ಮಾಡಬೇಕು, ಯಾರು ಜೀವ ಉಳಿಸ್ಬೇಕು ಅವರು ಜೀವ ತೆಗಿತಾ ಇರುವಂಥ ಒಂದು ಸಂದರ್ಭ. ರಾಮಲೀಲಾ ಮೈದಾನ ಇನ್ಸಿಡೆಂಟ್ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ಯಾವ ಹೇಳಿಕೆಯನ್ನು ನೀಡಿತು? ಪೊಲೀಸರ ಪ್ರಬಲ ಬಲಪ್ರಯೋಗವು ಸಂಪೂರ್ಣವಾಗಿ ನ್ಯಾಯಸಮ್ಮತ? ನೋ, ಹಿಂಗಂತೂ ಹೇಳಿಲ್ಲ. ಸಾರ್ವಜನಿಕ ಕ್ರಮ ವ್ಯವಸ್ಥೆ ಕೆಡದಿದ್ದರೂ ಪ್ರತಿಭಟನೆಯನ್ನು ನಿಷೇಧಿಸಬಹುದು. ಮಧ್ಯರಾತ್ರಿ ದಾಳಿ ಅನಗತ್ಯ ಮತ್ತು ಅಸಮರ್ಪಕ. ಎಸ್, ಡೆಫಿನೆಟ್ಲಿ ಮಧ್ಯರಾತ್ರಿ ದಾಳಿ ಮಾಡುವುದು ಅನಗತ್ಯವೂ ಆಗಿತ್ತು, ಅಸಮರ್ಪಕವೂ ಆಗಿತ್ತು ಅಂಥೇಳಿ ಹೇಳಿದ್ದನ್ನು ಕಾಣ್ತೀವಿ. ನೆಕ್ಸ್ಟ್, ರಾಮಲೀಲಾ ಮೈದಾನ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಯಾವ ಹಕ್ಕನ್ನು ಪ್ರಜಾಪ್ರಭುತ್ವ ಅವಿಭಾಜ್ಯ ಅಂಶ ಎಂದು ಹೇಳ್ತು ಅಂತ ನಿಮಗೆ ಪ್ರಶ್ನೆ ಇದೆ. ಶಿಕ್ಷಣದ ಹಕ್ಕು ಇದು ಅಂತೂ ಇಲ್ಲ, ಆಸ್ತಿ ಹಕ್ಕು ಇದು ಇಲ್ಲ, ಶಾಂತಿಯುತವಾಗಿ ಪ್ರತಿಭಟನೆ ಮಾಡುವಂಥ ಹಕ್ಕು. ಯಾವುದೋ ಸರ್ಕಾರ ಮಾಡಿರುವಂಥ ಒಂದು ಯೋಜನೆನ ನಾನು ಒಪ್ಪೋದಿಲ್ಲ ಅಂದರೆ I have all right to tell them yes, ನಾನು ಒಪ್ಪೋದಿಲ್ಲ ಅಂತ ಹೇಳುವಂಥ ಎಲ್ಲ ಅಧಿಕಾರ ಇದ್ದಾವೆ. ನೆಕ್ಸ್ಟ್, ರಾಮಲೀಲಾ ಮೈದಾನ ಇನ್ಸಿಡೆಂಟ್ ಪ್ರಕರಣ ತೀರ್ಪು ಯಾವ ವರ್ಷದಲ್ಲಿ ನೀಡಲಾಯಿತು ಅಂತ ನಿಮಗೆ ಪ್ರಶ್ನೆ ಇದೆ. ವೆರಿ ವೆರಿ ಇಂಪಾರ್ಟೆಂಟ್. 2012ರೊಳಗೆ ನೀಡಲಾಯಿತು. ಆಲ್ರೆಡಿ ನಮ್ಮ ಸಂವಿಧಾನ ನಮಗೆ ಶಾಂತಿಯುತವಾಗಿ ಪ್ರತಿಭಟನೆಯನ್ನು ಮಾಡಲಿಕ್ಕೆ ಅಧಿಕಾರವನ್ನು ಕೊಡುತ್ತೆ. ಆದರೆ ಈಗ ಈವನ್ ಶಾಂತಿಯುತ ಪ್ರತಿಭಟನೆ ಮಾಡಲಿಕ್ಕೆ ಮೂಲಭೂತ ಹಕ್ಕಿನ ಅಡಿಯಲ್ಲಿ ಬರ್ತದೆ. ಇದನ್ನು ಯಾರೂ ಕೂಡ ಕಸಿದುಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಇದು ಅಪ್ಲಿಕೇಬಲ್ ಆಗ್ತದ ಅಂಥೇಳಿ 2012ರ ಈ ಪ್ರಕರಣದೊಳಗೆ ಸುಪ್ರೀಂ ಕೋರ್ಟ್ ಹೇಳಿದ್ದನ್ನು ನಾವು ನೋಡಬಹುದು. ಆದ್ದರಿಂದ ಧಾರವಾಡದೊಳಗೆ ಶಾಂತಿಯುತವಾಗಿ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡೋದು ಎಲ್ಲೇ ಮಾಡಲಿ, ಅದರೊಳಗೆ ಏನೂ ತಪ್ಪಿಲ್ಲ. ಓಕೆ, ಸೊ ಅನ್ನೋದನ್ನು ನಾನು ನಿಮಗೆ ಹೇಳಬೇಕಾಗಿತ್ತು. ಸೊ ಯಾರ್ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ತಿದ್ರಿ, ಅದರೊಳಗೂ ಧಾರವಾಡದೊಳಗೆ ಯಾರ್ಯಾರಿದ್ದೀರಿ, ಆ್ಯಂಡ್ ನಮ್ಮ ಸಂಸ್ಥೆ ಸಪ್ತಾಪುರದಲ್ಲಿ ನಿಮಗೆ ಹೊಸದಾಗಿ ಬ್ರ್ಯಾಂಚನ್ನು ಪ್ರಾರಂಭ ಮಾಡ್ತಿದ್ದೀವಿ. ಯಾರಿಗೆ ಕರೆಂಟ್ಲಿ ನಮ್ಮ ದೇಶದೊಳಗೆ ಆಗ್ತಾ ಇರುವಂಥ ಇಂಥ ವಿಷಯಗಳನ್ನ ಡಿಬೇಟ್ ಡಿಸ್ಕಷನ್ ಮೂಲಕ ಕಲಿಬೇಕು ಅಂತ ಆಸೆ ಇದೆ, ಯಾರಿಗೆ ಡೀಟೇಲ್ ಆಗಿ ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಪ್ರಿಪೇರ್ ಮಾಡಬೇಕು ಅಂತ ಇದೆ, ಯಾರಿಗೆ ಮೆಂಟರ್ಶಿಪ್ ಅವಶ್ಯಕತೆ ಇದೆ, ಯಾರು ಈವನ್ ಒಂದು ಮಾದರಿ ಪರೀಕ್ಷೆಗಳನ್ನು ಬರೆಯುವುದರ ಮೂಲಕ ಒಂದು ಕಲಿಕೆಯನ್ನು ಗಟ್ಟಿ ಮಾಡ್ಕೋಬೇಕು ಅಂತ ಆಸೆ ಇದೆ, ಅವರೆಲ್ಲರೂ ಕೂಡ ನಮ್ಮ ಸಂಸ್ಥೆಗೆ ಬರ್ಬೋದು ಗೈಸ್. ಧಾರವಾಡದ ಸಪ್ತಾಪುರ್ ಬಾವಿ ಮೇಲ್ಗಡೆನೆ ನಮ್ಮ ಒಂದು ಸಂಸ್ಥೆ ಹೊಸದಾಗಿ ಬ್ರ್ಯಾಂಚ್ ಓಪನ್ ಮಾಡಿದ್ದೀವಿ. And this is our phone number, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಈವನ್ ನಮ್ಮ ಸಂಸ್ಥೆಯೊಳಗೆ ನಮ್ಮ ಒಂದು ಪುಸ್ತಕಗಳು ಕೂಡ ನಿಮಗೆ ಲಭ್ಯವಿದ್ದಾವೆ. ಆ ಪುಸ್ತಕಗಳನ್ನು ನೀವು ಪರ್ಚೇಸ್ ಕೂಡ ಮಾಡಬಹುದು ಗೈಸ್, ಅಲ್ಲೇ ಸಂಸ್ಥೆಯೊಳಗೆ ಸಿಗ್ತವೆ. ಆ್ಯಂಡ್ ಬೇರೆ ಊರಿನಲ್ಲಿ ಯಾರಿದ್ದೀರಿ ನೀವು 7892086178 ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ಪುಸ್ತಕಗಳನ್ನು ಖರೀದಿ ಮಾಡ್ಬೋದು. ಆ್ಯಂಡ್ ಲೇಟ್ ಮಾಡಬೇಡ್ರಿ, ಆದಷ್ಟು ಬೇಗ ತೊಗೊಳ್ರಿ. ಒಂದು 3 to 4 months ನಮ್ಮ ಪುಸ್ತಕಗಳನ್ನ ಓದಲಿಕ್ಕೆ ನಿಮ್ಗೆ ಸಮಯ ಹಿಡಿಯುತ್ತೆ, ಅಷ್ಟು ಕಂಟೆಂಟ್ ಇರುತ್ತೆ. ಆ್ಯಂಡ್ ನಾವು ಯಾವುದೇ ಕ್ಲಾಸ್ನು ಮಾಡಿದರೂ ಕೂಡ ಹೀಗೇನೆ ಡೀಟೇಲ್ ಆಗಿ ಅದರ ಹಿಂದೆ ಮುಂದೆ ಬ್ಯಾಕ್ಗ್ರೌಂಡನ್ನು ಕೊಟ್ಟು ಅದನ್ನು ಇಂಟ್ರ್ಯಾಕ್ಟಿವ್ ಮೂಲಕ, ಇಂಟ್ರ್ಯಾಕ್ಷನ್ ಅಂದರೆ ವಿದ್ಯಾರ್ಥಿಗಳಿಗೂ ಅವರ ಒಂದು ಅನಿಸಿಕೆಯನ್ನು ಕೇಳುವುದ್ರ ಮೂಲಕ ಪಾಠ ಹೇಳ್ಕೊಡೋದ್ರೊಳಗೆ ನನಗಂತೂ ಸಿಕ್ಕಾಪಟ್ಟೆ ಮಜಾ ಬರ್ತದೆ. ನಮ್ಮ ಟೀಮ್ನವರು ಕೂಡ ಅದೇ ಥರನೇ ಇರೋದ್ರಿಂದ ಸೊ ನಿಮಗೆ ಉತ್ತಮವಾದಂಥ ತರಗತಿಗಳಿಗಾಗಿ ನಮ್ಮ ಕ್ಲಾಸ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Thank you so much for watching the video. Bye, take care guys.